Friends, good morning. ಹೊಸ ವರ್ಷದ ಶುಭಾಶಯಗಳು. ಆ್ಯಕ್ಚುಲಿ ನಾವೇನು ಹೊಸ ವರ್ಷ ಅಂತೇಳಿ ಪಾರ್ಟಿ ಗೀಟಿ ಏನೂ ಇಲ್ಲ, ನಾರ್ಮಲ್ ಊಟ ಮಾಡಿದ್ವಿ, ಮಲಗಿದ್ವಿ. ಇಲ್ಲಿ ಬಿಲ್ಡಿಂಗ್ ನೋಡಿದ್ರೆ 12 ಗಂಟೆಗೆ ಪಟಾಕಿ ಗಿಟಾಕಿ ಡ್ಯಾನ್ಸು DJ ಎಲ್ಲ ಭಾರಿ ಇತ್ತು. ನಾವು ಹೋಗಲಿಲ್ಲ, ನಾವೆಂತ ಸೆಲೆಬ್ರೇಟ್ ಮಾಡಲ್ಲ ರೀ, ನಾರ್ಮಲ್ ಡೇಸ್ ಅಷ್ಟೇ ನಮ್ಮದು. ಆದರೆ ಎಲ್ಲರೂ ಇದನ್ನು ಆಚರಿಸ್ತಾರಲ್ಲ, ಹಾಗಾಗಿ ನಿಮಗೂ ಒಂದು ವಿಶ್ ಮಾಡಿದೆ. ನಮ್ಮದೇನಿಲ್ಲ, ಅಷ್ಟೇ ನಾರ್ಮಲ್. ರಾತ್ರಿ ಮಲಗಿದ್ವಿ, ಬೆಳಗ್ಗೆ ಎದ್ವಿ, ತಿಂಡಿ, ಆ ಕೆಲಸ ಏನೂ ಚೇಂಜ್ ಆಗಿಲ್ಲ. ಹೊಸ ವರ್ಷ ಚೇಂಜ್ ಆಯಿತು, ನಮ್ಮ ಕೆಲಸ ಮಾತ್ರ ಏನೂ ಚೇಂಜ್ ಆಗಿಲ್ಲ, ಅದೇ ತೊಳಿ ಬಳಿ ಸೇಮ್. ಓಕೆ, ಎಲ್ಲರಿಗೂ ಈ ವರ್ಷದಿಂದ ಒಳ್ಳೇದಾಗಲಿ. ಏನೇನು ಅಂದ್ಕೊಳ್ತಿದ್ದೀರಾ ಎಲ್ಲ ಆಗಲಿ, ನನಗೂ ಆಗಲಿ, ಓಕೆನಾ? ಮತ್ತು ಫ್ರೆಂಡ್ಸ್ ಬನ್ನಿ, ದೋಸೆ ಮಾಡ್ತಾಯಿದ್ದೀನಿ, ದೋಸೆ ಚಟ್ನಿ. ನಮ್ಮ ಮನೆಗೆ ನಮ್ಮ ಮನೆ ತಮ್ಮನ ಹೆಂಡತಿ ಬಂದಿದ್ದಾರೆ. ಸುಮ್ಮನೆ ಬರೋಕ್ಕೆ ಹೇಳಿದ್ವಿ, ಇಯರ್ ಎಂಡ್ ಪಾರ್ಟಿ ಗಿಟ್ಟಿ ಅಂತೇನಲ್ಲ, ಸುಮ್ಮನೆ ಮಾತಾಡೋಣ ಅಂತ ಬರೋಕ್ಕೆ ಹೇಳಿದ್ವಿ. ಮನೇಲೇ ಇದ್ರು ಅವರು, ಅವರಿಗೂ ಡ್ಯೂಟಿ ಇರಲಿಲ್ಲ, ಹಾಗಾಗಿ ಮಾತಾಡ್ಕೊಂಡು ಮಾಡಿ ಮಲ್ಗೋದ್ವಿ. ನನ್ನ ಮಗನ ಜೊತೆ ಚೆನ್ನಾಗಿ ಆಟ ಆಡೋದ್ರು, ಅವ್ನ ಚಿಕ್ಕಪ್ಪನ ಜೊತೆ ಒಳ್ಳೆ ಆಟ ಆಡ್ತಾನೆ ಅವನು. ಸೊ ಬನ್ನಿ, ದೋಸೆ ಮಾಡ್ತಾಯಿದ್ವಿ. ಸುಟ್ಟೋಯ್ತೆ, ನಾನು ಈ ಕಡೆ ಮಾತಾಡ ಬರದೆ. ನಾನೆಲ್ಲ ದೋಸೆ ಸುಟ್ಟೋಯ್ತು ಅಂದ್ಕೊಂಡಿದ್ದೆ, ಎಲ್ಲ ಸುಟ್ಟೋಗಿಲ್ಲ, ಚೆನ್ನಾಗಿದೆ. ದೋಸೆ ಚಟ್ನಿ ನೋಡಿ ಫ್ರೆಂಡ್ಸ್, ನಮ್ಮ ಮನೆಯ ದೋಸೆ. ಹೋಗ್ಲಿ ಬಾ ಮಗ್ನೆ, ಚಿಕ್ಕಪ್ಪ ಮನೆಗೆ ಹೋಗ್ತಾರಂತ ಬಾ.
ಹೋಗು ಹೋಗು, ಬಾಯ್ ಬಾಯ್.
ಬಾ ಬಾ.
ಯಾರು ಹೋಗ್ಲಿ ಬಾ, ನಾನು ಇರ್ತೀನಿ.
ಬರೋಕ್ಕೆ ರೆಡಿ ಇಲ್ಲ, ಬಾ.
ಬರ್ತೀಯಾ ವಿರಾರು?
ಟಾಟಾ ಹೋಗ್ತೀಯಾ?
ಟಾಟಾ. ಗೊತ್ತಾಯ್ತು ಇವನಿಗೆ.
ಬಾ ಮಗ್ನೆ ಬಾ.
ಒಳಗಡೆ ಒಳಗಡೆ ಕರ್ಕೊಂಡು.
ಬಾ. ಟಾಟಾ bye.
Bye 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 bye. Happy new year, happy new year.
ಓಹೋ ಹೋ,
ಸಾಕು ಹೋಗಿ, ವಿಡಿಯೋ ಮಾಡ್ತಿರೋದು.
ಅದಕ್ಕೋಸ್ಕರ ಸ್ವಲ್ಪ ಬಿಲ್ಡಪ್ ಕೊಟ್ಟೆ. ಬಾಯ್ ಬಾಯ್.
ಬಾಯ್. ಇವಳ ನಾಳೆ ಕಳಿಸ್ತೀವಿ.
ಹಾ, ಇರ್ತೇವೆ ಬಾ.
ನಾ ಸಂಜೆ ಹೋಗ್ತೀನಪ್ಪ.
ಸುಮ್ಮನೆ ಸಾಕು, ಇವಳೊಬ್ಳು ಶುರು ಹಚ್ಕೊಂಡ್ಲು.
ಪುಟಿ, ನನ್ನ ಮೊಬೈಲ್ ಅಲ್ಲೇ ಇದೆ ಅನ್ಸುತ್ತೆ.
ತಗೋಬರ್ತೀನಿ ಬಿಡಿ.
ತಗೋ ತಗೋ ಬಾ. ನಂಗೆ ಮನೆ ಹೋಗಕ್ ಗೊತ್ತಾಗಲ್ಲ.
ಚಾರ್ಜಿಗೆ ಹಾಕಿರ್, ಚಾರ್ಜಿಗೆ ಹಾಕಿರ್ ನೋಡಿ. ಎಲ್ಲ ಹೊಸ ವರ್ಷ ದಿನ ಅಲ್ಲಿ ಇಲ್ಲಿ ಟ್ರಿಪ್ಪು ಗಿಪ್ಪು ಅಂತ ಹೋಗ್ತಾರೆ. ನಮ್ಮದು ಬಟ್ಟೆ ಮರ್ಚೋದು ಇಷ್ಟೇ, ಇದೇ ನಮ್ದು ಹೊಸ ವರ್ಷ. ಹೊಸ್ದಾಗಿ ಕುತ್ಕೊಂಡು ಮತ್ತೆ ಬಟ್ಟೆ ಮರ್ಚೋದು, ಹಾಳಾಗಿದ್ದೆಲ್ಲ ತೆಗಿಯೋದು, ಮತ್ತೆ ತುಂಬೋದು, ಇದೇ ಗೋಲ್ ನಮ್ಮದು ಈ ವರ್ಷದ್ದು, ನೀಟ್ ಮಾಡಿ ಇಟ್ಕೊಳ್ಳೋದೆ.
ನಿಮ್ದೇನಿದೆಯಾ? ಎಷ್ಟೇ ವರ್ಷ ಬಂದರೂ ಈ ಗೋಲ್ನ ಮಾತ್ರ ಚೇಂಜ್ ಮಾಡೋಕ್ಕೆ ಯಾರ ಹತ್ರನೂ ಆಗೋದೇ ಇಲ್ಲ. ನೋಡಿ, ಬಟ್ಟೆ ಮಡ್ಚೋದು, ಪಾತ್ರೆ ತೊಳೆಯೋದು, ನೆಲ ಒರೆಸೋದು, ಮನೆ ಕ್ಲೀನ್ ಮಾಡೋದು, ಇವೆಲ್ಲ. ಇದನ್ನು ಎಷ್ಟು ವರ್ಷ ಹೋಗಲಿ, ಎಷ್ಟು ಹೊಸ ನ್ಯೂ ಇಯರ್ ಬಂದರೂ ಈ ಗೋಲ್ ಯಾರು ಚೇಂಜ್ ಮಾಡಲಿ ನೋಡೋಣ, ಸಾಧ್ಯನೇ ಇಲ್ಲ. ಅಸಾಧ್ಯವಾದ ಕೆಲಸ, ಅದು ನಮ್ಮಿಂದ ಮಾತ್ರ ಸಾಧ್ಯ. ಎಲ್ಲ ಹೊಸ ವರ್ಷ ದಿನ ಎಲ್ಲ ಟ್ರಿಪ್ಪು ಅಲ್ಲಿ ಇಲ್ಲಿ ಹೋಗ್ಯಾರ. ನಂದೆಲ್ಲ ಕೆಲಸ ಮುಗಿದು ಇವಾಗ ಬಂದೆ ಕೂತ್ಕೊಂಡು, ಮುಗೀತು ಅನ್ನಂಗಿಲ್ಲ. ಇಲ್ಲಿ ನೋಡಿ ಗುಡ್ಡೆ ಹಾಕೊಂಡು ಕೂತಿದ್ದೀನಿ. ಇದನ್ನು ಯಾರು ಕ್ಲೀನ್ ಮಾಡಿಕೊಡ್ತಾರೆ? ಇಷ್ಟೇ ಇಷ್ಟೇ ಜೀವನ. ಯಾವ ಹೊಸ ವರ್ಷನೂ ಇಲ್ಲ, ಎಂಥದ್ದು ಇಲ್ಲ. ಸಿಟ್ಟೆ ಬತ್ತೆ, ಎಲ್ಲ ಕುಡ್ಕೊಂಡು ತೇಲ್ಕೊಂಡು ಉಳ್ಳಾಡ್ತಿದ್ದಾರೆ ಹೊಸ ವರ್ಷಕ್ಕೆ. ನಮ್ದು ನೋಡ್ರೆ ಈ ಥರ ನಾವು ಕುಡಿತಿದ್ದೀವಿ ಸುಸ್ತಾದವು ನೀರು, ಸೆಕೆ ಅಲ್ಲ, ಹಾಗಾಗಿ. ಓಕೆ, ಕೆಲಸ ಐತೆ, ಮುಗಿಸ್ಕೊಂಡು ಆಮೇಲೆ ಸಿಗ್ತೀನಿ. ಬಾಯ್. Hi friends, good evening. ನಾವೆಲ್ಲ ಕಾಫಿ ಕುಡ್ಕೊಂಡು ಇವಳನ್ನ ಬಿಟ್ಟು ಬರೋಣ ಅಂತ ಹೋಗ್ತಾ ಇದೀವಿ. ಇವಳಿಗೆ ಭಯ ಅಂತೆ, ಅದಕ್ಕೆ ಮನೆಯವರೆಗೆ ಸ್ವಲ್ಪ ಬಿಟ್ಟು ಬರೋಣ ಅಂತ. ನಮ್ಮ ಮನೆಯವ್ರ ಫ್ರೆಂಡು ಪಪ್ಪು ಅಂತ ಯಾವಾಗ್ಲೂ ಹೇಳ್ತೀನಲ್ಲ, ಡ್ರೈವಿಂಗ್ ಮಾಡ್ತಿದ್ದಾರೆ, ತೋರ್ಸಕ್ಕಾಗಲ್ಲ.
ಡ್ರೈವಿಂಗ್ ಅಲ್ಲೇ ಅವ್ರದ್ದೇ ಕಾರು.
ಅದೇ ಅವ್ರದೇ ಕಾರಲ್ಲಿ ಡ್ರೈವಿಂಗ್ ಮಾಡ್ತಿದ್ದಾರೆ. ಸೊ ಬ್ಯಾಕ್ ಕ್ಯಾಮ್ರಾ ಆಮೇಲೆ ತೋರಿಸ್ತೀನಿ. ನಮ್ದು ಯಾವಾಗ್ಲೂ ಗೊತ್ತಲ್ಲ, ನಮ್ ಬ್ರೋ DK bro, ನನ್ ಮಗ ಅಲ್ಲೇ ಕೂತ್ಕೊಂಡಿದ್ದಾನೆ.
ಹೌದಾ?
ಅವಾಗ ತಿನ್ಬೋದು.
ಆಮೇಲೆ ಏನಿಲ್ಲ, ಸುಮ್ನೆ ಇವಳನ್ನ ಕೆಳಗ್ ಬಿಡೋಣ ಅಂತ ಬನ್ನ, ಮತ್ತೆ ಇವಳು ಮನೆವರೆಗೆ ಬಿಡ್ತೀವಿ ಅಂದ್ರೆ ಇಲ್ಲೇ ಇದೆಯಾ ಮನೆ, ಒಂದು 4-5 ಕಿಲೋಮೀಟರ್ ಹೋಗ್ ಬರೋಣ ಅಂದ್ರ ಹಂಗೆ ಮನೇಲಿ ಇದ್ದಿ ಬಟ್ಟೆ ಎಲ್ಲ ಹತ್ಕೊ ಬಂದೀನಿ.
ಮನೆಗೆ ಬನ್ನಿ ಅಣ್ಣ, ಒಳಗಡೆ.
ಅವ್ರಿಗೆ
ಓಕೆ,
हो रहा है, इतना शांत तो है नहीं तुम।
ನೋಡಿ ನನ್ ಮಗ ಅಲ್ಲಿ ಕೂತಿದ್ದಾನೆ. ಸ್ವಸ್ತಿಕು ಯೋ ಯೋ, New year new look ಮಾಡ್ಕೊಂಡದಾರ ನೋಡಿ ಇಲ್ಲಿ. ಹಾ ಸಾಕ್ ಸಾಕು, ಪೋಸ್ ಕೊಡೋದಲ್ಲ ಅಣ್ಣ ತಂಗಿ, ಅಣ್ಣ ತಂಗಿನ ಕೇಳೋದೇ ಬೇಡ.
ನನ್ನೊಂದು ತೋರಿಸ್ಬಿಡಿ.
ಇವ್ರನ್ನ ಬಿಡಕ್ಕಂತ ಬರಕ್ ಹೋಗಿ ಇವ್ರ ಮನೆವರೆಗೆ ಬಂದ್ಬಿಟ್ಟಿದೀವಿ ನೋಡಿ ಇಲ್ಲಿ ಶಿವರಾಜ್
आपको सच्ची इसको मिठाई का दुकान
ಇವ್ರ ಏರಿಯಾಕ್ಕೆ ಬಂದ್ಬಿಟ್ಟಿವಿ ಬಿಡ್ತಾ ಬಿಡ್ತಾ ಬಿಡ್ತಾ.
चलो, आगे भी खोल लेते हैं। इसको भी पकड़ ले।
अरे भाभी ने ब्लॉग बना रहे हैं लोग।
ಹಾ
बता देंगे तो पेट और अंदर कर लिया करो।
ಅರೇ ಬಾಪ್ ಮಗಲೇ ಹಾಯ್, ये तो शांत हो गई।
वो अचानक दिखता फ्रेम में अंदर।
ಚಾಚು ಚಾಚು ಮಗ.
चाचू को नहीं पहचान रहे।
ವ್ಲಾಗ್ ಮಾಡ್ತಾರಂತ ಯಾವಾಗ್ಲೂ ರೆಡಿ. ಬಾಯ್.
ಬಾಯ್
मैं तो
ಬಾಯ್ ಬಾಯ್. ನೋಡಿ ಇವ್ರನ್ನ ಬಿಡಕ್ ಇಲ್ಲಿವರೆ ಬರ್ಬೇಕತ್ತ, ಪೆಟ್ರೋಲ್ ವೇಸ್ಟ್ ಮಾಡ್ಕೊಂಡು.
ಆಯ್ತು ಹಾಕಡಿ, ಕುಣಿಸ್ಬೇಡಿ ಜಾಸ್ತಿ. ನಡೀಲಿ.
आंख बंद करते हुए चाहिए ना भाभी को ये।
वो किधर गया?
ओपन कर
ಅರೆ ಬಾಯ್ ಬಾಯ್, ಅರೆ ಮೇರಾ ಮೂ ದುಃಖ ರೇ ಬಾಯ್ ಬೋಲ್ ಬೋಲ್ ಕೆ.
निकालो निकालो भाई, <laughs> बाय बाय चलते रहेगा।
अरे आगे चाचा खड़े हो कैसे निकाल दो भाई।
ಕ್ಲಾಸ್ ಅಂತೆ ನೋಡಿ ಇಲ್ಲಿ ಎಲ್ಲೆಲ್ಲಿ ಕಾರಿಡಾರಲ್ಲೆಲ್ಲ ಆಟ ಆಡ್ತಿದ್ದಾರೆ. ನಾವು ಕೆಳಗಡೆಯಿಂದ ಮೇಲೆ ಬಂದ್ವಿ, ಇಲ್ಲಿ ಮೇಲೆ ಫ್ರೆಂಡ್ ಮನೆಗೆ ಬಂದು ಫ್ರೆಂಡ್ ಮಾತಾಡ್ಸ್ಕೊಂಡು ಹೋಗೋಣ ಅಂತ DK ಬಾಯ್ ಮನೆಗೆ ಬಂದ್ವಿ. ಅಮ್ಮಡಿ ಟಪ್ಪು ಹಾಯ್ ಕರೋ, ಪರಿ ಹಾಯ್.
ಶುರು ಮಾಡ್ಕೊಂಡಿದ್ದಾರೆ. ಬಾ ಈ ಕಡೆ ಬಾ ಮಗನೇ, ಈ ಕಡೆ ಬಾ, ಇಲ್ಲಿ ಬಾ. ಹೇಯ್ ಆರಾಮ್ಸೆ ಆರಾಮ್ಸೆ ಆರಾಮ್ಸೆ. ನಮ್ಮ ಮನೆ ಫ್ರೆಂಡ್ ಪಪ್ಪು ಅವ್ರ ಫ್ಯಾಮಿಲಿ ಎಲ್ಲ ಬಂದಿತ್ತು. ಈಗೆಲ್ಲ ದೇವಸ್ಥಾನಕ್ಕಂತ ಬಂದಿದ್ರು, ಹಾಗೆ ನಮ್ಮ ಮನೆಗೆಲ್ಲ ಬಂದು ಹೋಗ್ತಾ ಇದ್ರು. ಈಗ ಮನೆಗೆ ಹೊರಟಿದ್ದು. ಅಚ್ಚ ನನ್ನ ವಿಡಿಯೋನ ಹೋಗ್ತಾಳ ಅಂತ ಹೇಳು. ಅವ್ರನ್ನ ಈಗ ಕಳಿಸ್ಕೊಡೋ ಸಮಯ. ನಾಳೆ ಮಕ್ಳಿಗೆಲ್ಲ ಸ್ಕೂಲ್ ಇದೆಯಂತೆ, ಮತ್ತೆ ರಜಾ ಬಿಡುತ್ತಲ್ಲ, ಅದಕ್ಕೆ ಹೊರಟಿದ್ದಾರೆ. ಸೊ ವೆಯ್ಟ್ ಮಾಡ್ತಾ ಇದ್ದಾರೆ. ಅವ್ರದ್ದು ಕಾರ್ ಇದೆ ಅಲ್ಲಿ. ನಾನು ಅವಾಗ ಅವ್ರ ಕಾರಲ್ಲೇ ಒಂದು ರೌಂಡ್ ಹೊಡ್ಕೊ ಬಂದೆ ಅಲ್ಲ, ಅವ್ರ ಕಾರೇ. ನೋಡಿ ಅಲ್ಲಿ ನಾನು ವಿಡಿಯೋ ಮಾಡೋದನ್ನೇ ಎಲ್ಲ ನೋಡ್ತಿದ್ದಾರೆ. ಟಪ್ಪು ನೋಡಿ, ಟಪ್ಪು ಅವ್ರ ಜೊತೆ ಹೋಗ್ತೀನಿ ಅಂತ ಅಳ್ತಾ ಕುತ್ಕೊಬಿಟ್ಟಿದ್ದಾನೆ. ಮತ್ತೆ ಅರ್ಧ ದಾರಿಂದ ವಾಪಸ್ ಬರ್ಬೇಕಾ. ಬಾಯ್ ಬಾಯ್. ಕಾಣಿಸ್ತಾ ಇಲ್ಲ ಫ್ರೆಂಡ್ಸ್, ಕತ್ಲೆ ಬಿಟ್ಟಿದೆ. ಜೋರಾಗಿ ಅಳ್ತದಾನೆ ಇವನಂತೂ. ಫ್ರೆಂಡ್ಸ್, ಗೆಸ್ಟ್ ಎಲ್ಲ ಬಂದಾಯ್ತು, ಹೋಗಾಯ್ತು. ಈಗ ನಾವೀಗ ಮನೆ ಕಡೆ ಸೇರುವ ಸಮಯ. ನನ್ನ ಮಗಂಗೆ 100 ರೂಪಾಯಿ ಕೊಟ್ಟಿದ್ದಾರೆ. ಅಜ್ಜ ಅಜ್ಜಿ ಇಬ್ರು ಕೊಟ್ಟೋಗಿದ್ದಾರೆ 100 100 ರೂಪಾಯಿ. ನೋಡಿ ಅಂತ ಎಲ್ಲ ಆಯ್ತು. ಇವ್ರ ಕಡೆ ಯಾರ್ಯಾರು ಅಜ್ಜ ಅಜ್ಜಿ ಕಾಣ್ತಾರೆ ಎಲ್ಲರ ಜೊತೆ ಹೋಗೋದೇ.
बाबू है, राजा बाबू है।
ಫ್ರೆಂಡ್ಸ್, ಊಟ ಎಲ್ಲ ಆಗಿ ಸ್ವಲ್ಪ ಡೈಲಿ ರುಟೀನ್ ಮೇಕಪ್ ಎಲ್ಲ ಮಾಡ್ಕೊಂಡಿದ್ದೀನಿ. ನನ್ನ ಮಗನ ಫ್ರೆಂಡ್ ಬಂದಿದ್ದಾಳೆ ಮುಡಿ. ಅವಳು ತುಂಬ ಬೇಜಾರಾಗ್ತಿತ್ತಂತೆ, ಕಿಟ್ ಕಿಟ್ ಮಾಡ್ತಿಲ್ಲ ಅಂದ್ರೆ ನಾವೇನು ಮಲಗಿರಲಿಲ್ಲ, ಹಾಗಾಗಿ ಕರ್ಕೊ ಬಂದಿದ್ದಾನೆ. ನೋಡಿ ಇಲ್ಲಿ, ನೀನು ನನ್ನ ಮಗ ಭಾರಿ ಇದು ಕಡ್ರಿ, ಅವಳನ್ನ ಹಿಂಸೆ ಮಾಡಿ ಹಾಕ್ತಾನೆ. ತೋರಿಸ್ತೀನಿ ನೋಡಿ ಇಲ್ಲಿ.
अरे बाप रे, नानी बोल नानी।
ಬೋಜುಗು ಬೋಜುಗು ಬೋಜುಗು.
ये phone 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 नहीं नहीं
मेरी सास क्या बोलती है, अपनी नानी का भाषा बोल रही है।
ಹಾಂ,
नहीं नहीं नहीं, फोन नहीं मस्ती। वीरेंद्र आजा बाबू, बात कर रहे हो उधर।
बस हो गया, कट कर गया फोन। रुको कर रहे कर।
ಯಾಕೆ ಹಂಗೆ ಮಾಡ್ತೀಯಾ? ಏ ಸ್ವಸ್ತಿನ ಬಸ್ತಿ ಮಸ್ತಿ ಜಾಸ್ತಿ ಆಯ್ತು.
इसी में करूँ?
ಸ್ವಸ್ತಿದ ನೋಡು, ತೊಳೆ ಮಿನ್ನೆಗೆ ದರ್ತದಲ್ಲ ಕುಜ್ಜಾಗದಿಂದ ಹಿಂಗೆ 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 ಹಿಂಗೆ.
ओ, हो गया ना। मैं कर ही नहीं पाई सुबह से आपको हैप्पी न्यू ईयर बोलने के लिए करने वाली थी।
ಅಮ್ಮಣಿ ಆ ಏಯ್, ये देख ये देख ये देख, इसका मस्ती बहुत हो गया.
चले जाओ अकेले।